So hi, welcome back to YT Explainer Kannada YouTube channel. So ಯಾರ್ಯಾರೆಲ್ಲ live ಸೆಕ್ಷನ್ಗೆ ಜಾಯ್ನ್ ಆಗಿದ್ದೀರಾ, ಹಾಯ್ ಅಂತ ಮೆಸೇಜ್ ಮಾಡಿ. ಸೊ 8 ಜನ live ಸೆಕ್ಷನ್ಗೆ ಜಾಯ್ನ್ ಆಗಿದ್ದೀರಾ. ಸೊ ನೀವೇನಾದರೂ ಯೂಟ್ಯೂಬ್ ಕ್ರಿಯೇಟರ್ಸ್ ಆಗಿದ್ದರೆ ಸೊ ಕಮೆಂಟ್ ಮಾಡಿ ತಿಳಿಸಿ, ಹಾಯ್ ಅಂತ ಒಂದು ಸಲ ಮೆಸೇಜ್ ಮಾಡಿ live ಸೆಕ್ಷನಲ್ಲಿ. ಸೊ ಈ ಚಾನಲ್ನಲ್ಲಿ ನಿಮಗೆ ಸರ್ಕಾರಿ ಯೋಜನೆ ಮತ್ತು ಸರ್ಕಾರಿ ಉದ್ಯೋಗಗಳ ಮಾಹಿತಿ ಇರುವಂಥ ವಿಡಿಯೋಗಳು ಅಪ್ಲೋಡ್ ಆಗ್ತಿರತ್ತೆ. ಸೊ ಅದಕ್ಕೋಸ್ಕರ ಚಾನಲ್ಗೆ ಏನಾದರೂ ಹೊಸಬರಾಗಿದ್ದರೆ ತಪ್ಪದೆ ಚಾನಲ್ನ subscribe ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋನ ಮ್ಯಾಕ್ಸಿಮಮ್ ಶೇರ್ ಮಾಡಿ. ಸೊ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ live ಚಾಟಲ್ಲಿ ಚಾಟ್ ಮಾಡಿ ತಿಳಿಸಿ. ಸೊ ಯಾರ್ಯಾರೆಲ್ಲ live ಸೆಷನ್ಗೆ ಜಾಯ್ನ್ ಆಗಿದ್ದೀರಾ, ಹಾಯ್ ಅಂತ ಮೆಸೇಜ್ ಮಾಡಿ. ಸೊ ಇವಾಗ ಬ್ಯಾಂಕಿಂಗ್ ಎಕ್ಸಾಮ್ಸ್ನ ಅಪ್ಡೇಟ್ಸ್ಗಳ ಬಗ್ಗೆ ಎಷ್ಟು ಜನರಿಗೆ ಗೊತ್ತಿದೆ? IBPS calendar already release ಆಗಿದೆ.
ಸೊ 3 ಜನ live ಸೆಷನ್ಗೆ ಜಾಯ್ನ್ ಆಗಿದ್ದೀರಾ. ಸೊ ನೀವೇನಾದರೂ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀರಾ? ಸೊ ಕ್ರಿಯೇಟ್ ಮಾಡಿದರೆ ಯಾವ ಥರ ಚಾನಲ್ನ ಕ್ರಿಯೇಟ್ ಮಾಡಿದ್ದೀರಾ, ಯಾವ ಕ್ಯಾಟಗರಿಯಲ್ಲಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮ್ಗೆ ಇವಾಗ ಯೂಟ್ಯೂಬಲ್ಲಿ ಏನು ಅಪ್ಡೇಟ್ಸ್ ಬಂದಿದೆ ಅಂದರೆ, ಸೊ ಇವಾಗ ಇನ್ನು ಮಾರ್ಚ್ 31ರಿಂದ ಶಾರ್ಟ್ಸ್ ಯಾರ್ಯಾರೆಲ್ಲನೂ ಕ್ರಿಯೇಟ್ ಮಾಡ್ತಿರ್ತೀರ ಅಲ್ವಾ ಶಾರ್ಟ್ಸ್ಗಳನ್ನು, ಸೊ ಅಂಥವ್ರಿಗೆ ವ್ಯೂಸ್ಗಳು ಜಾಸ್ತಿ ಬರುತ್ತೆ. ನೀವೇನಾದರೂ ಯೂಟ್ಯೂಬ್ ಕ್ರಿಯೇಟರ್ಸ್ ಆಗಿದ್ದರೆ ಸೊ ವ್ಯೂಸ್ಗಳು ಜಾಸ್ತಿ ಬರುತ್ತೆ, ಆದರೆ ಕೌಂಟ್ ಆಗೋದು ಮಾತ್ರ ಎಂಗೇಜ್ಮೆಂಟ್ ವ್ಯೂಸ್ ಅಂತ ಇರುತ್ತೆ. ಸೊ ನೀವು YT ಸ್ಟುಡಿಯೋದಲ್ಲಿ ಬೇಕಂದರೆ ಚೆಕ್ ಮಾಡ್ಕೊಂಡು ನೋಡಿ, YT ಸ್ಟುಡಿಯೋದಲ್ಲಿ ಎಂಗೇಜ್ಮೆಂಟ್ ವ್ಯೂಸ್ ಅಂತ ಏನು ಬರುತ್ತೆ, ಸೊ ಅದನ್ನು ಮಾತ್ರ ವ್ಯೂಸ್ಗೆ ಕೌಂಟ್ ಮಾಡ್ತಾರೆ. ಆದರೆ ನಿಮಗೆ ಶಾರ್ಟ್ಸ್ನ ಅಪ್ಲೋಡ್ ಮಾಡಿದರೆ ವ್ಯೂಸ್ಗಳು ಜಾಸ್ತಿನೇ ತೋರಿಸ್ತಿರುತ್ತೆ. ಸೊ ಈ ಅಪ್ಡೇಟ್ ಮಾರ್ಚ್ 31ರಿಂದ ಬಂದಿದೆ. ಸೊ ಅದೇ ಥರ ಯೂಟ್ಯೂಬ್ ಚಾನಲ್ನಲ್ಲಿ ಅರ್ನಿಂಗ್ ಸ್ಟಾರ್ಟ್ ಆಗೋದಕ್ಕೆ ಮಿನಿಮಮ್ ಕ್ರೈಟೀರಿಯಾ 1000 ಸಬ್ಸ್ಕ್ರೈಬರ್ಸ್ ಮತ್ತು 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿರಬೇಕು. ಸೊ ನಿಮಗೆ ವಾಚ್ ಅವರ್ಸ್ ಏನಿರುತ್ತೆ, ಲಾಸ್ಟ್ 365 ಡೇಸಲ್ಲಿ 4000 ವಾಚ್ ಅವರ್ಸ್ ಕಂಪ್ಲೀಟ್ನ ಮಾಡಿರಬೇಕು. ಸೊ ಗೃಹಲಕ್ಷ್ಮಿ ಹಣವನ್ನು ಕೂಡ ಕ್ರೆಡಿಟ್ ಮಾಡಲಾಗಿದೆ, 2000 ಹಣವನ್ನು. ಸೊ ಯಾರ್ಯಾರ ಖಾತೆಗೆ ಬಂದಿಲ್ಲ, ಸೊ ಚೆಕ್ ಮಾಡ್ಕೊಳ್ಳಿ, ಗೃಹಲಕ್ಷ್ಮಿ ಹಣವನ್ನು ಜಮೆ ಮಾಡಲಾಗಿದೆ. ಸೊ ಈ ಚಾನಲ್ನಲ್ಲಿ ನೀವು ಪ್ರತಿಯೊಂದು ವೀಡಿಯೋಸ್ಗಳು ನೋಡಿರ್ಬೋದು, ಸರ್ಕಾರಿ ಯೋಜನೆಗಳ ಮಾಹಿತಿ ಇರುವಂಥ ವೀಡಿಯೋಗಳು ಮತ್ತು ಅದ್ರ ಜೊತೆಗೇ ನಿಮಗೆ ಸರ್ಕಾರಿ ಹುದ್ದೆಗಳ ಮಾಹಿತಿ ಇರುವಂಥ ವೀಡಿಯೋನೂ ಕೂಡ ಅಪ್ಲೋಡ್ ಮಾಡಿದ್ದಿದೆ. ಸೊ ಚಾನಲ್ನಲ್ಲಿರುವಂಥ ಪ್ರತಿಯೊಂದು ವೀಡಿಯೋನೂ ಕೂಡ ಸಂಪೂರ್ಣವಾಗಿ ನೋಡಿ, ಅಂದರೆ ನಿಮಗೆ ಮಾಹಿತಿ ಸಂಪೂರ್ಣವಾಗಿ ಸಿಗುತ್ತೆ.
ಸೊ ನಿಮಗೆ ಮೇಲಲ್ಲಿ ಯೂಟ್ಯೂಬ್ ಇವೆಂಟ್ಗೆ ಅಟೆಂಡ್ ಆಗೋದಕ್ಕೆ ಮೇಲ್ ಕೂಡ ಬಂದಿರುತ್ತೆ, ಯೂಟ್ಯೂಬ್ ನ್ಯೂಸ್ ಲೆಟರ್ ಅಂತ. ಸೊ ನೀವೇನಾದರೂ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದಿದ್ರೆ ಸೊ ಅಲ್ಲಿ ನಿಮಗೆ ಮೇಲ್ ಐಡಿನಲ್ಲಿ ತೋರಿಸಿರುತ್ತೆ. ಸೊ ನೀವೇನಾದರೂ ಯೂಟ್ಯೂಬ್ ಇವೆಂಟ್ಗೆ ಅಟೆಂಡ್ ಆಗಬೇಕು ಅಂತ ಬಯಸಿದ್ರೆ ನಿಮ್ಮ ಮೇಲ್ ಐಡಿನಲ್ಲಿ ನಿಮಗೆ ಯೂಟ್ಯೂಬಿಂದ ಮೆಸೇಜ್ ಬಂದಿರುತ್ತೆ. ಅಂದರೆ ಲಾಸ್ಟ್ ಒಂದು ಮಂತ್ನ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದ್ರಗಳ ಬಗ್ಗೆ ಡೀಟೇಲ್ಸ್ ಕೊಟ್ಟಿರ್ತಾರೆ. ಮತ್ತು ಕೆಳಗಡೆ ಇವೆಂಟ್ಗೆ ಹೋಗೋದಕ್ಕೆ ಜಾಯಿನ್ ಅಂತ ಇರುತ್ತೆ. ಸೊ ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೀವು ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ 3 ಜನ ಒಟ್ಟಲ್ಲಿ live ಸೆಕ್ಷನಲ್ಲಿ ಜಾಯ್ನ್ ಆಗಿದ್ದೀರಾ. ಸೊ ಯಾರ್ಯಾರೆಲ್ಲ ಜಾಯ್ನ್ ಆಗಿದ್ದೀರಾ ಹಾಯ್ ಅಂತ ಮೆಸೇಜ್ ಮಾಡಿ. ಸೊ ಜೈ ಶ್ರೀರಾಮ್ ಅಂತ ಅನ್ನೋರು ಹಾಯ್ ಮ್ಯಾಮ್ ಅಂತ ಮೆಸೇಜ್ ಮಾಡಿದರೆ ಹಾಯ್. ಸೊ ನೀವೇನು ಮಾಡ್ಕೊಂಡಿದ್ದೀರಾ? ನೀವೇನಾದ್ರೂ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀರಾ ಅಥವಾ ಏನಾದ್ರೂ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ದೀರಾ?
ಸೊ ಇಲ್ಲಿ ಕಮೆಂಟ್, ಯೂಟ್ಯೂಬ್ ಚಾನಲ್ ಯಾವ ಕ್ಯಾಟಗರಿಯಲ್ಲಿ ಚಾನಲ್ ಕ್ರಿಯೇಟ್ ಮಾಡಬೇಕು ಮ್ಯಾಮ್ ಅಂತ ಬಂದಿದೆ. ಸೊ ಯಾವುದೇ ಕ್ಯಾಟಗರಿ ಆಗಿರ್ಬೋದು, ಸೊ ನಿಮ್ಮ ಹಾಬೀಸ್ ಯಾವುದಿದೆ, ಸೊ ಆ ಚಾನಲ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಕೆಲವೊಬ್ಬರು cooking channel, cooking related interest ಇರೋರು ಕುಕಿಂಗ್ ಚಾನಲ್ನ ಕ್ರಿಯೇಟ್ ಮಾಡಿರ್ತಾರೆ. ಸೊ ಅದೇ ಥರ ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂದರೆ ನೀವು ಲಾಂಗ್ ಟೈಮಲ್ಲಿ ವರ್ಕ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ ನಿಮ್ಗೆ ಹಾಬೀಸ್ ಇರೋವಂಥ ಚಾನಲ್ನ ನೀವು ಕ್ರಿಯೇಟ್ ಮಾಡಿದರೆ. ಸೊ ಎಜುಕೇಷನ್ ರಿಲೇಟೆಡ್ ಚಾನಲ್ನ ಕೂಡ ನೀವು ಕ್ರಿಯೇಟ್ ಮಾಡಬಹುದು. ಎಜುಕೇಷನ್ ರಿಲೇಟೆಡ್, ಟೆಕ್ ರಿಲೇಟೆಡ್ ಚಾನಲ್ನ ಕೂಡ ನೀವು ಕ್ರಿಯೇಟ್ ಮಾಡ್ಕೊಳ್ಬೋದು. ಮತ್ತು ಫೈನಾನ್ಸ್ ರಿಲೇಟೆಡ್ ಚಾನಲ್ನ ಕ್ರಿಯೇಟ್ ಮಾಡ್ಬೋದು. ಸೊ ಯೂಟ್ಯೂಬಲ್ಲಿ ಬ್ಲಾಗ್ಸ್ ಕೂಡ ಮಾಡ್ಬೋದು. ಡೈಲಿ ಏನೇನು ಅಂದರೆ ಟ್ರಾವೆಲ್ ಆಗಿರ್ಬೋದು, ಅದೇ ಥರ ಫುಡ್ ರಿಲೇಟೆಡ್ ಮತ್ತು ಮೇಕಪ್ ರಿಲೇಟೆಡ್. ಸೊ ಈ ಥರ ನೀವು ಟ್ರಾವೆಲ್ ಮಾಡಿರುವಂಥ ಊರುಗಳ ಬಗ್ಗೆ ನೀವೇನಾದರೂ ವೀಡಿಯೋ ಅಪ್ಲೋಡ್ ಮಾಡ್ತೀವಿ ಅಂದರೆ, ಸೊ ಆ ಥರ ವೀಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡ್ಬೋದು. ಸೊ ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ, ನಿಮ್ಮ ಹಾಬೀಸ್ ಯಾವುದ್ರಲ್ಲಿದೆ, ಸೊ ಆ ಥರದ ಕ್ಯಾಟಗರಿಯಲ್ಲಿರುವಂಥ ಚಾನಲ್ನ ನೀವು ಓಪನ್ ಮಾಡ್ಬೋದು. ಸೊ ಮತ್ತೇನಾದರೂ ಡೌಟ್ಸ್ಗಳಿದೆಯಾ? ಸೊ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಮ್ಯಾಕ್ಸಿಮಮ್ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ಏನೇ ಮಾಹಿತಿ ಬೇಕಂದ್ರೂ ಕೂಡ ಇದರಲ್ಲಿ ನೀವು ಕಮೆಂಟ್ ಮಾಡಿ ತಿಳಿಸಿ. ಸೊ ಬ್ಯಾಂಕ್ ಎಕ್ಸಾಮ್ ಮಾಹಿತಿ ಮ್ಯಾಮ್ ಅಂತ ಮೆಸೇಜ್ ಮಾಡಿದ್ರೆ, ಸೊ ಬ್ಯಾಂಕ್ ಎಕ್ಸಾಮ್ಸ್ ಈ ವರ್ಷ ಬರುವಂಥ ಬ್ಯಾಂಕ್ ಎಕ್ಸಾಮ್ಸ್ ಅಂದರೆ, ಸೊ ಇವಾಗ ನಿಮಗೆ IBPS calendar release ಆಗಿದೆ. ಜುಲೈ 27ನೇ ತಾರೀಕಿಂದನೇ ನಿಮಗೆ RRB PO ಅಂದರೆ ಆಫೀಸರ್ ಸ್ಕೇಲ್ 1 ಎಕ್ಸಾಮ್ಸ್ಗಳು ಜುಲೈಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಜುಲೈಯಿಂದ ಸ್ಟಾರ್ಟ್ ಆಗಿಬಿಟ್ಟು ನೆಕ್ಸ್ಟ್ ಇಯರ್ ಅಕ್ಟೋಬರ್ವರೆಗೂ ಕೂಡ ನಿಮಗೆ ಎಕ್ಸಾಮ್ಸ್ಗಳು ನೆಕ್ಸ್ಟ್ ಇಯರ್ ಅಕ್ಟೋಬರ್ ಜುಲೈನಿಂದ ಸ್ಟಾರ್ಟ್ ಆಗಿ, ಸಾರಿ, ನೆಕ್ಸ್ಟ್ ಜುಲೈಯಿಂದ ಸ್ಟಾರ್ಟ್ ಆಗಿಬಿಟ್ಟು ನೆಕ್ಸ್ಟ್ ಇಯರ್ ಫೆಬ್ರವರಿ ಫಸ್ಟ್ ವೀಕ್ವರೆಗೂ ನಿಮಗೆ ಎಕ್ಸಾಮ್ಸ್ಗಳು ನಡೆಯುತ್ತೆ. So back to back exams ಇರುತ್ತೆ. ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ನಲ್ಲಿ RRB PO officer scale 1, ಅದೇ ಥರ RRB office assistant, IBPS clerk, IBPS PO exams ಮತ್ತು ಈ ಎಕ್ಸಾಮ್ಸ್ಗಳ ಎಕ್ಸಾಮ್ಸ್ IBPS calendar ಅಂತ ರಿಲೀಸ್ ಮಾಡಿದ್ದಾರೆ. ಸೊ ಅದರಲ್ಲಿ ನಿಮಗೆಲ್ಲ ಮಾಹಿತಿನೂ ಕೂಡ ಸಿಗುತ್ತೆ. ಸೊ ಬ್ಯಾಂಕಿಂಗ್ ಎಕ್ಸಾಮ್ಸ್ಗೆ ಏನಾದರೂ ಪ್ರಿಪೇರ್ ಆಗ್ತಿದ್ರೆ ಇವಾಗಲಿಂದನೇ ಸಿಲೆಬಸ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಪ್ರಿಪೇರ್ ಆಗಿ. ಸೊ ನಿಮಗೆ ನೋಟಿಫಿಕೇಷನ್ ರಿಲೀಸ್ ಆದಮೇಲೆ ಪ್ರಿಪೇರ್ ಆಗ್ತೀನಿ ಅಂದರೆ, ಸೊ ನಿಮ್ಗೆ ಅವಾಗಲ್ಲಿ ಪ್ರಿಪೇರ್ ಆಗೋದಕ್ಕೆ ಅಷ್ಟೊಂದು ಟೈಮ್ ಇರಲ್ಲ. ಇವಾಗಿಂದನೇ ಸಿಲೆಬಸ್ನೆಲ್ಲ ಕಂಪ್ಲೀಟ್ ಮಾಡ್ಕೊಳ್ಳಿ. ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟು ಮಾಕ್ ಟೆಸ್ಟ್ನ ಅಟೆಂಪ್ಟ್ ಮಾಡಿ. ಸೊ ಮ್ಯಾಕ್ಸಿಮಮ್ ಸಿಲೆಬಸ್ನ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟು ಆದಷ್ಟು ಮಾಕ್ ಟೆಸ್ಟ್ನ ಅಟೆಂಪ್ಟ್ ಮಾಡಿ. ಮತ್ತು ನಿಮಗೆ ಈ ಚಾನಲ್ನ ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ಒಂದು ಚಾನಲ್ನ ಲಿಂಕ್ನ ಕೊಟ್ಟಿದ್ದೀನಿ ನಾನು. ಸೊ ಆ ಚಾನಲ್ನ subscribe ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಬ್ಯಾಂಕಿಂಗ್ ಎಕ್ಸಾಮ್ಸ್ ಮತ್ತು ಇನ್ಶೂರೆನ್ಸ್ ಎಕ್ಸಾಮ್ಸ್ಗಳ ಮಾಹಿತಿಗಳು ಸಿಗುತ್ತೆ. ಅದೇ ಥರ ಈ ಚಾನಲಲ್ಲಿನೂ ಕೂಡ ನಾನು ತಪ್ಪದೆ ಬ್ಯಾಂಕಿಂಗ್ ಎಕ್ಸಾಮ್ಸ್ ಮತ್ತು ಇನ್ಶೂರೆನ್ಸ್ ಎಕ್ಸಾಮ್ಸ್ನ ಮಾಹಿತಿಗಳನ್ನು ಅಪ್ಲೋಡ್ ಮಾಡ್ತೀನಿ ವಿಡಿಯೋಗಳನ್ನು. ಸೊ ತಪ್ಪದೆ ಚಾನಲ್ನ subscribe ಮಾಡ್ಕೊಳ್ಳಿ ಮತ್ತು ಮ್ಯಾಕ್ಸಿಮಮ್ ವಿಡಿಯೋನ ಶೇರ್ ಮಾಡಿ. ಸೊ ಯಾರ್ಯಾರೆಲ್ಲ live ಸೆಕ್ಷನ್ಗೆ ಜಾಯ್ನ್ ಆಗಿದ್ದೀರಾ, ತಪ್ಪದೆ ಚಾನಲ್ನ ಲೈಕ್ ಮಾಡಿ ಮತ್ತು ವಿಡಿಯೋನ ಮ್ಯಾಕ್ಸಿಮಮ್ ಶೇರ್ ಮಾಡಿ. ಏನೇ ಡೌಟ್ಸ್ ಇದ್ರೂ ಕೂಡ ಸೊ ಇವಾಗ ಇಲ್ಲಿ ಚಾಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಸೊ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching. Maximum ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಅದೇ ಥರ ಚಾನಲ್ನ subscribe ಮಾಡ್ಕೊಳ್ಳಿ. Thanks for watching.